ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ತಾರಿಣಿಗೆ ಅವ್ರ ಮಾಮ ಯಾವ್ಯಾವ ಗಿಫ್ಟ್ ತಂದ್ಕೊಟ್ಟಿದ್ದಾರೆ ಅಂತ ಇವಾಗ ತಾರಿಣಿ ಮತ್ತೆ ಅವ್ರ ತಾತ ತೋರಿಸ್ತಾರೆ. ಮೊದಲನೇದಾಗಿ ಯಾವ ಗಿಫ್ಟ್ ಅಪ್ಪ ಅವ್ರ ಮಾಮ ತಂದ್ಕೊಟ್ಟಿರೋದು?
ಚೇರು, ಚೇರು.
ಚೇರು. ತಾರಿಣಿಗೆ ಚೇರು. ಮಾವ ಚೇರ್ ತಂದ್ಕೊಟ್ಟಿದೆ. Super, super, super. Next, next ತೋರ್ಸಪ್ಪ ಯಾವ್ಯಾವ ಗಿಫ್ಟ್ ಅವ್ರ ಮಾಮ ತಂದ್ಕೊಟ್ಟಿದೆ ಅಂತ. ಎಸ್, ಬೌಲಿಂಗ್ ಸೆಟ್ ತಂದು ಕೊಟ್ಬಿಟ್ಟಿದ್ದಾರೆ ಅವ್ರ ಮಾಮ. Bowling kit. Next, next ಯಾವುದು ತಾರಿಣಿಗೆ?
ನೆಕ್ಸ್ಟ್.
S, dancing. S, ಏನಂತಾರೆ ಇದಕ್ಕೆ? ರಿಂಗ್ ಹಾಕುವಂಥದ್ದು, ಡ್ಯಾನ್ಸಿಂಗ್ ಡಾಲ್ ಅಂತ ಹೇಳ್ಬೋದು. ಅದನ್ನ ತಂದು ಕೊಟ್ಟಿದ್ದಾರೆ ಅವ್ರ ಮಾವ. ಎಸ್ ತಾರಿಣಿ, ನೆಕ್ಸ್ಟ್ ಯಾವುದು? ನೆಕ್ಸ್ಟ್ ಯಾವುದು ಕಂದ ಮರಿ?
ಡಮರುಗ.
ವಾವ್, ಡಮರುಗ. ತಾರು ಪುಟ್ಟಿ, ಡಮರುಗ ನಿಂಗೆ ಇಷ್ಟನಾ ಪುಟ್ಟಿ?
ಅವನ್ನಮ್ಮ.
ಅಲ್ಲೋಡಮ್ಮ, ಮಾಮ ಏನ್ ಗಿಫ್ಟ್ ನೆಕ್ಸ್ಟ್ ತಂದು ಕೊಟ್ಟಿರೋದು? ಡಮರುಗ. ಎಸ್, ನೆಕ್ಸ್ಟ್.
ನೆಕ್ಸ್ಟು.
ಏನೋ ಸ್ಟಾಕಿಂಗ್ ಕಪ್ಸ್ ಅಂತೆ. ಅದು ಹೇಗೆ ಆಡೋದು ಏನು ಅಂತ ನಂಗೂ ಗೊತ್ತಿಲ್ಲ. Let's open. Open ಮಾಡಪ್ಪ. ಏನ್ ಕೇಳ್ತಾ ಇದ್ದಾಳೆ ಗೊಂಬೆ ಅಲ್ಲಿ ಮೇಲ್ ಮೇಲ್ ನೋಡಿ. ಏನ್ ಕೇಳ್ತಿದ್ಯಮ್ಮ? ಬಟ್ಟೆ ಬೇಕಾ? ನೋಡ್, ತಾತ ಏನ್ ಓಪನ್ ಮಾಡ್ತಾ ಇದ್ದಾರೆ.
Cups, cups.
S. ತಾರುಪುಟ್ಟಿ, ಅಡ್ಡ ಬರ್ಬೇಡ, ಈ ಕಡೆ ಬಾಕಂದ.
ಅಲ್ಲ ಅಮ್ಮ.
ಹಾ, ಇಲ್ಲಿಟ್ಟು ತೋರ್ಸು, ವಿಡಿಯೋಗೆ ತೋರ್ಸು. ಎಸ್, ಏನ್ ಕಪ್ಸ್ ಅವು ಕಂದ? ಹೆಂಗ್ ಆಡೋದಮ್ಮ? ಓ, ಒಂದೊಂದೇ ಜೋಡ್ಸೋದು. ಯಾವ ತರ ಜೋಡ್ಸೋದು ತೋರ್ಸಪ್ಪ ಎಲ್ಲಾರ್ಗು. ಎಲ್ಲ ಬಿದ್ದೋಯ್ತು, ಎಲ್ಲ ಬಿದ್ದೋಯ್ತು ಕಂದ ಮರಿದು ಆಟ ಸಾಮಾನು.
ನಿಮ್ ತಾಯಿನ ಕೇಳಕ್ಕೆ ಇಷ್ಟಪಡ್ತೀನಮ್ಮ. ನಮಸ್ತೆ. ಅಮೃತನ ಬಹಳ ಮುದ್ದಾಗಿ ಸಾಕಿದ್ರಿ ಅಂತ ಕಾಣುತ್ತೆ. ಎಷ್ಟು ಮುದ್ದಾಗಿ ಸಾಕಿದ್ದೀರಾ?
ಎಷ್ಟು ಮುದ್ದಾಗಿ ಅಂದ್ರೆ, ಒಬ್ಬ ತಾಯಿ ತನ್ನ ಮಗುನ ಕೆಳಗಡೆನೂ
ಓ, ಅಪ್ಸ್ ಅಂಡ್ ಡೌನ್ ಜೋಡಿಸ್ಬೋದು, ಈ ಥರನೂ ಜೋಡಿಸ್ಬೋದು.
ಸಾಕಿದೀವಿ ನಾವು.
ಈ ಮುದ್ದಾದ ಮಗಳಿಗೆ ಯಾವ ತರ ಹುಡುಗ ಬರ್ಬೇಕು ಅಂತ ನಿಮ್ಮ ಆಸೆ, ಕನಸು?
ನಮ್ಮ ಹುಡುಗಿನ ಚೆನ್ನಾಗಿ ನೋಡ್ಕೋಬೇಕು. ನಾವ್ ಹೆಂಗ್ ನೋಡ್ಕೊಂತೀವೋ ಆ ತರಾನೇ ನೋಡ್ಕೋಬೇಕು. ಕೆಳಗಡೆ ಬಿಡ್ತೀರಾ ಅಂದ್ರೆ.
ಚಿಕ್ಕ ಚಿಕ್ಕ ಮಗು ಇದ್ದಾಗ ಕೆಳಗಡೆ ಬಿಡ್ತಾ ಇರ್ಲಿಲ್ಲ. ದೊಡ್ಡ ಮಗು ಇದ್ದಾಗ ಅವಳಿಗೆ ಅವಳ ಹತ್ರ ಏನು ಕೆಲಸ ಮಾಡಿಸ್ತೀರಾ ಮುದ್ದಾಗಿ ಸಾಕಿದೀವಿ. ಆ ತರನೇ ನೋಡ್ಕೋಬೇಕು.
ಎಸ್, ಸೂಪರ್. ಕಪ್ಸ್ ಅಂತೂ ಸೂಪರ್, ಚೆನ್ನಾಗಿ ಆಟ ಆಡಿಸ್ಬೋದು ತಾರಿಣಿನ.
ಅಲ್ಲಿ ಏನು ಕೆಲಸ ಮಾಡದಿರೋ ಹುಡುಗ ಬೇಕು ನಿಮಗೆ, ಮನೆ ಕೆಲಸದವ್ರು ಬೇಕು ಅಂತ ಹೇಳ್ತಾ ಇದ್ದೀರಿ.
ನೆಕ್ಸ್ಟು ಡಮರುಗ ತೋರ್ಸಪ್ಪ ಬಿಚ್ಚಿ.
ಒಟ್ಟಲ್ಲಿ ಎಂತ ವರ ಸಿಗ್ತಾರೆ ನೋಡೋಣ. ಬರೋದಕ್ಕಿಂತ ಮುಂಚೆ ದಯವಿಟ್ಟು ಎಲ್ಲರೂ ಆಸೀನರಾಗಿ. ಸಾಗಿ ಸಾಕಿರುವಂತ ಈ ಗಿಳಿ ಮರಿಗೆ ಎಂತ ಜೋಡಿ ಸಿಗುತ್ತೆ ನೋಡೋಣ. Let's welcome feeling star Sunil.
S, Tarini ಕತ್ತಿಗೆ ಹಾಕಪ್ಪ.
ಹಾ ಹಾ, ಹೀಗೆ ಹೀಗೆ ಬಿಡಿ ಬಿಡಿ.
ಡಂಕಣಕ ನಕ ನಕ ಡಂಕಣಕ ನಕ ನಕ.
<laughs>
ಓಕೆ, ಆಯ್ತು ಬಿಡು ಕಂದ, ಬಿಚ್ಚುಮ. ನೆಕ್ಸ್ಟು ಬೌಲಿಂಗ್ ಸೆಟ್ ಓಪನ್ ಮಾಡಿ ತೋರ್ಸಪ್ಪ. ತಾರಿಣಿ, ತಾತ ಏನ್ ಓಪನ್ ಮಾಡಿದ್ರು ನೋಡು. ತಾರುಪುಟ್ಟಿ, ತಾರುಪುಟ್ಟಿ, ತಾತ ಏನ್ ಓಪನ್ ಮಾಡ್ತು ನೋಡಲಿ. ಅದ್ ಹೆಂಗ್ ಆಡೋದು ತೋರ್ಸಪ್ಪ. ಇಲ್ಲಿ ಸೂರಜ್ ಅಣ್ಣ ಇದ್ದಿದ್ರೆ ಎಲ್ಲ ಪಟ ಪಟ ಅಂತ ಓಪನ್ ಮಾಡಿ ಆಟಾಡಿ ತೋರಿಸ್ಬಿಡೋಣ.
ಒಂದೊಂದೇ ಕ್ವಶನ್ ನೀವು ಶೂಟ್ ಮಾಡಿ.
ನಮ್ಮ ಮಗನ
ಎಸ್, ಬೌಲ್
ನೀವು ನೋಡಿದ್ರೆ ಟ್ರೆಡಿಷನಲ್ ಅಡ್ಜಸ್ಟ್
ಅಲ್ಲೋಯ್ತು ಬೌಲು. ಅಜ್ಜಿಗೆ ಹೇಳು ಕೊಡು ಅಂತ. ಅಜ್ಜಿ ಕೊಡು. ಅದು ಹಾಗೆ ಎತ್ತಕ್ ಬರುತ್ತಪ್ಪ ನೋಡು. ಇಲ್ಲ. ಎಸ್, ಬೌಲ್ ಏನವು ತಾರ್ಪುಟ್ಟಿ ನೋಡು, ಅವೇನವು? ತಾತ ಏನ್ ಓಪನ್ ಮಾಡ್ತು?
ಹೆಂಗಾಲ ಇರ್ಲಿ ಅಂತ ಬಿಟ್ಬಿಡ್ತೀಯ.
ತಾರಿಣಿ, ಎಲ್ಲಾರ್ಗು ನಿನ್ನ ಆಟ ಸಾಮಾನ್ ತೋರಿಸ್ತಾ. ಅದು ಬೇಡ ಬಿಡಪ್ಪ, ಅದು ಬಿಚ್ಚಬೇಡ. ಅದು ತಾರಿಣಿ ಹತ್ರ ಆಲ್ರೆಡಿ ಇತ್ತು. ಚೇತು ಮಾಮಂಗ್ ಗೊತ್ತಿಲ್ಲ, ಇನ್ನೊಂದ್ ತಂದಿದೆ. ಅದು ಹಂಗೆ ಇರ್ಲಿ, ನೆಕ್ಸ್ಟ್ ಯಾವಾಗ ನಾ ಬಿಚ್ಚೋಣ. ಅದೇನ್ ಬಿಚ್ಚೋದ್ ಬೇಡ, ಸರಿನಾ? ತಾರು ಪುಟ್ಟಿ, ನಿನ್ಗೆ ಇಷ್ಟರಲ್ಲಿ ಯಾವ್ದು ಆಟ ಸಾಮಾನ್ ಇಷ್ಟ ಆಯ್ತು ಕಂದ? ಸರಿ, ಇಲ್ಲೆಲ್ಲರಿಗೂ ಬಾಯ್ ಮಾಡು ಕಂದ. ತಾರು ಪುಟ್ಟಿ, ಇಲ್ಲೆಲ್ಲರಿಗೂ ಬಾಯ್ ಮಾಡು. ಚಿನ್ನು, ಬಾಯ್ ಮಾಡು.
ಬಾಯ್ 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 bye bye.
Bye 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 bye.
Bye.
Good girl, good girl.
ನಮ್ಮ ಹುಡುಗಿ.
Bowl ಎಸಿ ಇಲ್ಲಿಗೆ, ಬೌಲ್ ಹಾಕು. ಇದನ್ನ ಎಸಿ. ಬೌಲ್ ಹಾಕು, ಹಾಕು. ಅದ್ರಲ್ಲಿ ಹಾಕು. ಹಂಗೆ ಹಾಕು. ನೀಟಾಗಿ ಬೌಲ್ ತಗೋ, ಕೈಗೆ ತಗೋ, ಹಾಕು. ಎಸ್.
ಇಲ್ಲಿ ಹಾಕೋದು ಬೌಲ್. ನೋಡಿ, ಎಲ್ಲ ಬಿತ್ತು. Yes. ಇನ್ನೊಂದಿದೆ, ಪಿಂಕ್ ಪಿಂಕ್ ಹಾಕು, ಪಿಂಕು ಪಿಂಕ್. ಇಲ್ಲಿ ಬಿದ್ದು, ಇಲ್ಲಿ ನಿಂತಿದೆ ನೋಡು. ಕೈಗೆ ತಗೋಕಂದ, ತಗೊಳಮ್ಮ, ಹಾಕು. ಟಚ್ ಆಯ್ತು, ಬೀಳಿಲ್ಲ. ನಾನು ಯಾಕೆ ತೋರಿಸ್ತಾ ಹೆಂಗೆ ಅಂತ? ಎಸ್, ಇಷ್ಟೇ. ಕಟ್ ಮಾಡಮ್ಮ.